ಸ್ನೇಹಿತರೆ ನಮಸ್ಕಾರ. ಎಕ್ಸ್ಕ್ಯೂಸ್ ಮೀ ಸಿನಿಮಾದ ಅಜಯ್ ರಾವ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಎಕ್ಸ್ಕ್ಯೂಸ್ ಮೀ ಸಿನಿಮಾದಲ್ಲಿ ಮುದ್ದು ಮುದ್ದಾಗಿ ನಟಿಸಿದಂತಹ ಮೀಸೆ ಬರದಂಥ ಹುಡುಗ ಅಜಯ್ ರಾವ್ ಒಂದು ನಟನೆ ಇರ್ಬೋದು, ಆತನ ಮುಗ್ಧತೆ ಇರ್ಬೋದು, ಇನ್ನೂ ಕೂಡ ಎಲ್ಲರ ಕಣ್ಮುಂದೆ ಹಾಗೇನೇ ಇದೆ. ಒಂದು ಕಾಲದ ಸೂಪರ್ ಹಿಟ್ ನಟ ಈ ಅಜಯ್ ರಾವ್ ಈಗ ಕೋಟಿ ಕೋಟಿ ರೂಪಾಯಿ ಸಾಲದಲ್ಲಿ ಇದೇ ಅಜಯ್ ರಾವ್ ಸಿಲುಕಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಎಕ್ಸ್ಕ್ಯೂಸ್ ಮೀ ಚಿತ್ರದ ಮೂಲಕ ಖ್ಯಾತಿಯನ್ನು ಪಡೆದು ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಕನ್ನಡದ ಒಬ್ಬ ಜನಪ್ರಿಯ ನಟನಲ್ಲಿ ಒಬ್ಬನಾಗಿ ಗುರುತಿಸಿಕೊಂಡಿರುವಂಥ ಅಜಯ್ ರಾವ್ ಇವತ್ತಿಗೆ ಗೆಲುವಿಗಾಗಿ, ಒಂದು ಗೆಲುವಿಗಾಗಿ ಎದುರು ನೋಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ತಾನು ಮಾಡಿರುವಂಥ ಕೋಟಿ ಕೋಟಿ ಸಾಲವನ್ನು ತೀರಿಸೋದಕ್ಕಾಗಿ ಪರಿತಪಿಸ್ತಾ ಇದ್ದಾರೆ. ಸಾಕಷ್ಟು ಕಷ್ಟಗಳನ್ನು ಎದುರಿಸ್ತಿರುವಂತಹ, ಕಠಿಣ ಸಮಯವನ್ನು ಎದುರು ನೋಡ್ತಿರುವಂತಹ ಅಜಯ್ ರಾವ್ ಬದುಕಿನ ಒಂದೊಂದು ಪುಟಗಳು ಕೂಡ ಈಗ ಅತ್ಯಂತ ಕಷ್ಟದಾಯಕವಾಗಿ ಇತ್ತು ಅನ್ನೋದನ್ನು ಸಾರಿ ಸಾರಿ ಹೇಳ್ತಿದೆ. ಕಳೆದ ವರ್ಷ ಸುಂದರವಾದಂಥ ಒಂದು ಮನೆಯನ್ನು ಕಟ್ಟಿ ಅದರ ಗೃಹ ಪ್ರವೇಶವನ್ನು ಅವನು ಮಾಡಿದ್ದಾರೆ. ಆದರೆ ಅದರ EMI ಕಟ್ಟಬೇಕಲ್ಲ, ಜೀವನ ಸಾಗಬೇಕಲ್ಲ. ಈಗ ಇರುವಂಥ ಸಿನಿಮಾಗಳು ಫ್ಲಾಪ್ ಮೇಲೆ ಫ್ಲಾಪ್ ಆಗ್ತಿದೆ. ಹೀಗಿರುವಾಗ ಮುಂದೆ ಬರುವಂಥ ಸಿನಿಮಾವಾದರೂ ಕೂಡ ಇವರ ಜೀವನವನ್ನು ಬದಲಾಯಿಸುತ್ತಾ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅಜಯ್ ರಾವ್ ಇವತ್ತಿಗೆ ಕೋಟಿ ಕೋಟಿ ಸಾಲದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಆ ಸಾಲ ಯಾಕೆ ಮಾಡಿತ್ತು, ಎಷ್ಟು ಮಾಡಿತ್ತು, ಹೇಗೆ ಮಾಡಿತ್ತು ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಒಂದು ಕಾಲದಲ್ಲಿ ಚಿತ್ರರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಂಡಿದ್ದಂಥ ನಟ ಅಂತ ಹೇಳಿದ್ರೆ ಅದು ಅಜಯ್ ರಾವ್. ಸುದೀಪ್ ನಟೆಯ ಕಿಚ್ಚ ಸಿನಿಮಾದಲ್ಲಿ ಕಥಾನಾಯಕನ ಗೆಳೆಯನ ಪಾತ್ರವನ್ನು ಮಾಡಿದಂತಹ ಅಜಯ್ ರಾವ್, ಅದಾದ ಬಳಿಕ ನಟಿಸಿದಂತಹ ಒಂದು ಸೂಪರ್ ಹಿಟ್ ಸಿನಿಮಾ ಅಂತ ಹೇಳಿದ್ರೆ ಅದು excuse me. Excuse me cinema Ajay ರಾವ್ಗೆ ಮತ್ತು ಸುನಿಲ್ ರಾವ್ ಇಬ್ಬರಿಗೂ ಕೂಡ ದೊಡ್ಡ ಸೆಟ್ಬ್ಯಾಕ್ ಅನ್ನು ನಿರ್ಮಾಣ ಮಾಡಿಕೊಟ್ಟಂಥ ಸಿನಿಮಾ. ಈ ಸಿನಿಮಾದ ಬಳಿಕ ಅಜಯ್ ರಾವ್ ಎಲ್ಲಿಗೋ ಹೋಗಿಬಿಟ್ರು. ಈತನ ಪಾಪ್ಯುಲಾರಿಟಿ ಕೂಡ ಅಟ್ಟಕ್ಕೇರಿಬಿಡ್ತು. ಇದರ ಬೆನ್ನಲ್ಲೇ ದೊಡ್ಡ ಯಶಸ್ಸನ್ನು ತಂದುಕೊಟ್ಟಿದ್ದಂತಹ ಮತ್ತೊಂದು ಸಿನಿಮಾ ಅಂತ ಹೇಳಿದ್ರೆ ಕೃಷ್ಣನ್ ಲವ್ ಸ್ಟೋರಿ. ಹೌದು, ಇದಕ್ಕಿಂತ ನಂತರ ಅಂದರೆ ಯಾವುದು ಎಕ್ಸ್ಕ್ಯೂಸ್ ಮೀ ನಂತರ ಬಂದಂತಹ ಸಿನಿಮಾಗಳು ಅಂತ ಹೇಳಿದ್ರೆ ಅದು ತಾಜ್ ಮಹಲ್ ಮತ್ತು ಕೃಷ್ಣನ್ ಲವ್ ಸ್ಟೋರಿ. ಈ ಎರಡೂ ಸಿನಿಮಾಗಳು ಕೂಡ ತಕ್ಕ ಮಟ್ಟಿಗೆ ಹಿಟ್ಟನ್ನೇ ಮಾಡಿದ್ವು. ಈಗ ಇದೇ ನಟ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ಅವತ್ತಿನ ಅಜಯ್ ರಾವ್ಗೂ ಕೂಡ ಇವತ್ತಿನ ಅಜಯ್ ರಾವ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವತ್ತು ಮಾಡಿದಂಥ ಬಹುತೇಕ ಸಿನಿಮಾಗಳು ತುಂಬ ಫ್ಲಾಪ್ ಆಗದೇ ಇದ್ರೂ ಕೂಡ ಒಂದು ಲೆಕ್ಕದ ಕಲೆಕ್ಷನ್ ಅನ್ನಂತೂ ಮಾಡಿಕೊಡ್ತಾ ಇದ್ವು. ಬಟ್ ಅದಾದ ಬಳಿಕ ಬಂದಂತಹ ಅಷ್ಟೂ ಸಿನಿಮಾಗಳು, ಮಾಡಿದಂತಹ ಅಷ್ಟೂ ಸಿನಿಮಾಗಳು ಒಂದು ರೀತಿಯಲ್ಲಿ ಪಾಪರಾಗಿ ಬಿಟ್ವು. ಇದು ಕೇವಲ ಸಿನಿಮಾ ಪಾಪರಾಗಿದ್ದು ಫ್ಲಾಪ್ ಆಗಿದ್ದು ಮಾತ್ರವಲ್ಲ, ಈತನನ್ನು ಕೂಡ ಫ್ಲಾಪ್ ಆಗುವಂತೆ ಮಾಡ್ತು. ಯಾರನ್ನ? ಅಜಯ್ ರಾವನ್ನು ಕೂಡ ಫ್ಲಾಪ್ ಆಗುವಂತೆ, ಪಾಪರಾಗುವಂತೆ ಕೂಡ ಮಾಡ್ತು. ಪರಿಣಾಮ ಇವತ್ತು ಕೋಟಿ ಕೋಟಿ ಸಾಲದಲ್ಲಿ ಇದ್ದಾರೆ ಅಜಯ್ ರಾವ್ ಅನ್ನೋಂಥ ವಿಚಾರವನ್ನು ಸ್ವತಃ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ಮುಜುಗರ ಇಲ್ಲದೆ ಹೇಳ್ತೀನಿ, ನನಗೆ ಕೋಟಿ ಕೋಟಿ ರೂಪಾಯಿ ಸಾಲ ಇದೆ, ಇದಕ್ಕೆ ನನಗೆ ಬೇಸರ ಇಲ್ಲ, ನಾನು ಕೋಟಿ ರೂಪಾಯಿ ಸಾಲವನ್ನು ನಿಭಾಯಿಸಬಲ್ಲೆ ಅನ್ನುವಂತಹ ನಂಬಿಕೆ ಇದೆ, ಖುಷಿ ಇದೆ, ಆತ್ಮಗೌರವ ಇದೆ. ಮೊದಲು ಮೆಜೆಸ್ಟಿಕ್ನಿಂದ ಬಸವೇಶ್ವರ ನಗರ ನಡೆದುಕೊಂಡು ಹೋಗ್ತಾ ಇದ್ದೆ, ಯಾಕಂದರೆ ಕೈಯಲ್ಲಿ ದುಡ್ಡು ಇರ್ತಾ ಇರಲಿಲ್ಲ. ಹೀಗೆ ಒಂದು ವರ್ಷ ಮಾಡಿದ್ದೀನಿ ಕೂಡ ಅಂತಲೂ ಕೂಡ ಅಜಯ್ ರಾವ್ ಹೇಳ್ತಾರೆ. ಇದಾದ ನಂತರ ಮ್ಯಾನೇಜರ್, ಡೈರೆಕ್ಟರ್ ಸಿಕ್ಕಿದ್ರೆ ಒಂದೊಳ್ಳೆ ಸಿನಿಮಾವನ್ನು ಮ್ಯಾನೇಜರ್ ಡೈರೆಕ್ಟರ್ ಸಿಕ್ಕಿದ್ರೆ ನಾನು ಇನ್ನೂ ದುರಂತ ಏನಂತ ಹೇಳಿದ್ರೆ, ಆಗ ಮ್ಯಾನೇಜರ್ ಮತ್ತು ಡೈರೆಕ್ಟರ್ ಸಿಕ್ಕಿದ್ರೆ ನಾನೇ ಹೋಟೆಲ್ಗೆ ಕರ್ಕೊಂಡು ಹೋಗಿ ಟೀಯನ್ನು ಕುಡಿಸ್ಬೇಕಿತ್ತು. ಚಿಕ್ಕಪೇಟೆಯಲ್ಲಿ ಇಡ್ಲಿ ಮಾಡ್ತಾರೆ, ಅಲ್ಲಿ ರಾತ್ರಿ ಹೋಗಿ 2 ಇಡ್ಲಿ ತಿಂತಾ ಇದ್ದೆ. ಅದು ನನ್ನ ರಾತ್ರಿ ಊಟ. ಒಂದು ವರ್ಷ ಹೀಗೆ ಮಾಡಿದ್ದೀನಿ. ಮಧ್ಯಾಹ್ನ ಹಸಿವಾದರೆ ಎಷ್ಟು ದುಡ್ಡಿದೆ ಅಂತ ಹೇಳ್ಬಿಟ್ಟು ಎಣಿಸಿ ಬೀದಿ ಬದಿಯಲ್ಲಿ ಮಾರುವಂಥ ಹುರಿಗಡ್ಲೆಯನ್ನು ತಿಂದು ಮಧ್ಯಾಹ್ನದ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದೆ. ಯಾವಾಗಲೂ ಕೂಡ ನಗ್ತಾ ಇರಬೇಕು ಅನ್ನೋದು ಅಜಯ್ ರಾವ್ ಅವರ ಪಾಲಿಸಿ. ಒಬ್ಬರ ನಗುವಿನಿಂದ ಮತ್ತೊಬ್ಬರ ನಗ್ತಾರೆ ಅನ್ನೋದು ಕೂಡ ಅವರು ಬಲವಾಗಿ ನಂಬಿರುವಂಥದ್ದು. ಇದುವೇ ಯಶಸ್ಸು ಅಂತಲೂ ಕೂಡ ಹೇಳ್ತಾರೆ. 2022ರಲ್ಲಿ ರಿಲೀಸ್ ಆದಂಥ ಶೋಕಿವಾಲ ಚಿತ್ರವೇ ಕೊನೆ. ಇದಾದ ಬಳಿಕ ಅಜಯ್ ರಾವ್ ಹೀರೋ ಆಗಿ ನಟಿಸಿದಂತೆ ಯಾವ ಚಿತ್ರವೂ ಕೂಡ ರಿಲೀಸ್ ಆಗಿಲ್ಲ. ಸದ್ಯ ಯುದ್ಧಕಾಂಡ ಹೆಸರಿನ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಏಪ್ರಿಲ್ಗೆ ತೆರೆಗೆ ಬರಲಿದೆ. ಆದರೆ ಇದಕ್ಕಿಂತ ಹಿಂದೆ ಮಾಡಿದಂತಹ ಬಹುತೇಕ ಸಿನಿಮಾಗಳು ಕೂಡ ಫ್ಲಾಪ್ ಆಗಿದ್ದು, ಜೊತೆಗೆ ಪ್ರೊಡಕ್ಷನ್ ಹೌಸ್ಗೂ ಕೂಡ ಕೈ ಹಾಕಿದ್ದು ಅಜಯ್ ರಾವ್ ಇವತ್ತು ಇಷ್ಟರ ಮಟ್ಟಿಗೆ ಕಾಡ್ತು ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ತುಂಬ ಪಾಪ್ಯುಲರ್ ನಟನಾಗಿದ್ದಂಥ ಅಜಯ್ ರಾವ್ ಇವತ್ತು ಅವಕಾಶಗಳಿಗಾಗಿ ಪರಿತಪಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊಸ ಹೊಸ ಪ್ರಯೋಗಕ್ಕೂ ತಮ್ಮನ್ನು ತಾನು ಒಡ್ಡಿಕೊಂಡಿದ್ದಾರೆ. ಆದರೆ ಅದ್ಯಾವುದು ಕೂಡ ಅವರನ್ನ ಕೈ ಹಿಡಿಯಲಿಲ್ಲ. ಸರಣಿ ಸೋಲು ಅವರನ್ನ ಆವರಿಸಿದ್ದೇ ಹೆಚ್ಚು. ಹಾಗಂತ ಸಿನಿಮಾ ರಂಗದಿಂದ ಹಿಂದೆ ಸರಿಯುವಂಥ ನಿರ್ಧಾರಕ್ಕೆ ಬರಲೂ ಕೂಡ ಇಲ್ಲ. ಇಲ್ಲಿಯೇ ಇದ್ದು ಜಯಿಸೋಣ ಅಂತ ಹೇಳ್ಬಿಟ್ಟು ಹಠದಲ್ಲಿ ಇವತ್ತಿಗೂ ಕೂಡ ಸಿನಿಮಾ ರಂಗವನ್ನು ಸ್ವೀಕರಿಸಿದ್ದಾರೆ. ಹೌದು, ಸದ್ಯಕ್ಕೆ ಅಜಯ್ ರಾವ್ಗೆ ಒಂದು ಗೆಲುವಿನ ಅವಶ್ಯಕತೆ ಇದೆ. ಎಲ್ಲ ಅಂದುಕೊಂಡಂತೆ ಈ ಹಿಂದೆ ಅವರಿಗೆ ದೊಡ್ಡ ಮಟ್ಟದ ಹಿಟ್ ಕೊಟ್ಟಂಥ ಸಿನಿಮಾ ಕೃಷ್ಣಲೀಲಾ. ಅದಾದ ಬಳಿಕ ಯಾವುದೇ ಸಿನಿಮಾ ಅವರ ಕೈಯನ್ನು ಹಿಡಿದಿಲ್ಲ. ಸಿನಿಮಾ ಮಾಡ್ತಾನೆ ಇದ್ದಾರೆ, ಒಳ್ಳೆಯ ನಟನೆಯನ್ನು ಕೊಡ್ತಾನೆ ಇದ್ದಾರೆ. ಆದರೆ ಬೇರೆ ಯಾವ ಕಾರಣಗಳಿಂದನೋ ಏನೋ ಗೊತ್ತಿಲ್ಲ, ಸಿನಿಮಾ ಹಿಟ್ ಆಗ್ತಿಲ್ಲ. ಹೀಗಿರುವಾಗ ಅಜಯ್ ರಾವ್ ಕೊಂಚ ಬೇಸರದಲ್ಲಿ ಮಾತನಾಡಿದ್ದಾರೆ. ಇಲ್ಲಿವರೆಗೆ ಅಜಯ್ ರಾವ್ ಯಾವ ನಿರ್ಮಾಪಕರಿಗೆ ನನಗೆ ಕ್ಯಾಮ್ರಾಮನ್ಗೆ ಐಷಾರಾಮಿ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿ ಕೇಳಿಕೊಂಡಿಲ್ಲಂತೆ. ಸೆಟ್ನಲ್ಲಿ ಎಲ್ಲರ ಜೊತೆಗೆ ಕೂತು ಉಪಹಾರವನ್ನು ಸೇವಿಸಿದ್ದಾರೆ. ಊಟಕ್ಕೆ ಅದೇ ಬೇಕು ಇದೇ ಬೇಕು ಅಂತಲೂ ಕೂಡ ಡಿಮ್ಯಾಂಡನ್ನು ಮಾಡಿಲ್ಲ. ಸೆಟ್ನಲ್ಲಿ ಚಿತ್ರಾನ್ನ ಕೊಟ್ಟರು ಕೂಡ ಸೇವಿಸ್ತಾ ಇದ್ರು. ಕೆಲವೊಮ್ಮೆ ಬ್ರೆಡ್ ಜಾಮ್ ತರಿಸ್ಕೊಂಡು ತಿಂದಂಥ ಉದಾಹರಣೆಯು ಕೂಡ ಇದೆಯಂತೆ. ಇದಷ್ಟೇ ಅಲ್ಲ, ಅದೆಷ್ಟೋ ಬಾರಿ ಹೊರಗಡೆ ಕೂತು ಮೇಕಪ್ ಹಾಕಿಸ್ಕೊಂಡಿದ್ದಾರೆ. ಸಿನಿಮಾ ಚೆನ್ನಾಗಿ ಬರಬೇಕು ಅನ್ನುವಂಥ ಉದ್ದೇಶದಿಂದ ಅಜಯ್ ರಾವ್ ತುಂಬ ಸಿಂಪಲ್ ಆಗಿ ಬದುಕಿದ್ದಾರೆ. ಅದು ಯಾವುದು ಕೂಡ ಅಂದರೆ ಈ ಸ್ಟಾರಿಸಮ್ಮು ಅಥವಾ ಹೀರೋಯಿಸಮ್ಮು ಇದು ಯಾವುದು ಕೂಡ ಅವರ ತಲೆಗೆ ನುಗ್ಗಿಲ್ಲ ಅನ್ನೋದು ಕೂಡ ಸತ್ಯ. ಇಷ್ಟಕ್ಕೆ ಸುಮ್ಮನಾಗದಂಥ ಅಜಯ್ ರಾವ್ ಒಂದು ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಸಾಲು ಸಾಲು ಸೋಲುಗಳನ್ನು ನೋಡಿರುವಂಥ ಅಜಯ್ ರಾವ್ ಒಂದು ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಆ ಗೆಲುವು ಸಿಗುತ್ತೋ ಇಲ್ವೋ ಅನ್ನೋಂಥದ್ದು ಒಂದನೇ ಪ್ರಶ್ನೆ. ಎರಡನೇದು, ಈ ಪರಿಸ್ಥಿತಿಯನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥ ಚಿಂತೆಯಲ್ಲೂ ಕೂಡ ಅಜಯ್ ರಾವ್ ಇದ್ದಾರೆ ಅನ್ನೋದು ಕೂಡ ಸತ್ಯ. ಈಗ ಇಲ್ಲಿವರೆಗೆ ಏನೇನಾಯಿತು, ಏನೇನು ಆಯಿತು, ಏನೇನು ಆಗಬಾರ್ದಾಗಿತ್ತು, ಇವೆಲ್ಲದರ ಬಗ್ಗೆ ಚರ್ಚೆ ಮಾಡ್ತಾ ಕೂರೋದಕ್ಕಿಂತ ಏನು ಆಗಬೇಕು, ಏನು ಆಗಬಾರ್ದು, ಯಾರನ್ನು ಹೊರಗಿಡಬೇಕು, ಯಾರನ್ನು ಒಳಗಿಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಮಾಡಬೇಕಿತ್ತು ಅನ್ನುವಂಥ ವಿಚಾರವನ್ನು ಕೂಡ ಅಜಯ್ ರಾವ್ ಸಾಕಷ್ಟು ಸಲ ಹೇಳ್ತಾರೆ. ಆದರೆ ಒಂದಂತೂ ಸತ್ಯ, 43 ವರ್ಷ ಅಜಯ್ ರಾವ್ಗೆ. ಸಿನಿಮಾಗೆ ಬಂದಾಗ ಇವರ ಜೊತೆಗಿದ್ದವರು ಇವತ್ತು ಚಿತ್ರರಂಗದಲ್ಲಿ ಇಲ್ಲ. ಅವರ ಮಕ್ಕಳಿಗೆ ಬೇರೆ ಬೇರೆ ಹೀರೋಗಳಿದ್ದಾರೆ. ಹಾಗಾಗಿ ನನ್ನ ಸ್ಥಿತಿ ಇದೀಗ ಅತಂತ್ರವಾಗಿದೆ ಅಂತಲೂ ಕೂಡ ಅಜಯ್ ರಾವ್ ಅವರ ಮಾತು. ಇನ್ನು ಮೊದಲಿನ ಅಜಯ್ ಈಗ ಇಲ್ಲ, ಯಾಕಂದರೆ ಸಿಕ್ಕ ಸಿಕ್ಕ ಸಿನಿಮಾಗಳನ್ನು ಮಾಡ್ತಾನೆ. ಹಾಗಾಗಿ ಸ್ಟಾರ್ ಅಜಯ್ ಅಲ್ವೇ ಅಲ್ಲ. ಈ ಸಿನಿಮಾ ಆಯ್ಕೆ ವಿಚಾರದಲ್ಲೂ ಕೂಡ ಕೊಂಚ ಚೂಸಿ ಆಗಬೇಕು. ನನ್ನ ಸಿನಿಮಾಗಳಿಗೆ ಮೊದಲಿನ ರೀತಿಯಲ್ಲಿ ಓಪನಿಂಗ್ ಸಿಗ್ತಾ ಇಲ್ಲ. ಮೊದಲ ದಿನ ಇಷ್ಟು ಕೋಟಿ ಕಲೆಕ್ಷನ್, ಸಾವಿರಾರು ಚಿತ್ರಮಂದಿರಗಳ ಬಿಡುಗಡೆ, ಇದೆಲ್ಲ ಸಾಧ್ಯವಿಲ್ಲ. ಆ ಭ್ರಮೆಯಲ್ಲಿ ನಾನೂ ಕೂಡ ಇಲ್ಲ. ನಾನು ಮೊದಲಿನ ಸ್ಟಾರ್ ಅಲ್ವೇ ಅಲ್ಲ, ನಾನೊಬ್ಬ ನಟ ಮಾತ್ರ. ನೋಡುಗರಿಗೆ ಒಂದೊಳ್ಳೆ ಸಿನಿಮಾವನ್ನು ಕೊಡಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿದೆ. ಹಾಗಾಗಿ ಒಳ್ಳೆಯ ಕಥೆಗಳಿಗೆ ಕಾಯ್ತಾ ಇರ್ತೀನಿ ಅಂತಲೂ ಕೂಡ ಹೇಳ್ತಾರೆ. ಇನ್ನು ನನ್ನ ಮೇಲೆ ನನಗೆ ನಂಬಿಕೆ ಇದೆ. ಈ ಕಾಂಪಿಟೇಷನ್ ಯುಗದಲ್ಲಿ ಬದುಕುಳಿಯಬೇಕು ಅಂತ ಹೇಳಿದ್ರೆ ಮೊದಲು ಪ್ರಾಶಸ್ತ್ಯ. ಹಾಗಂಗ ಬೇಕಾದ್ರೆ ಮೊದಲು ನನಗೆ ಒಂದು ಯಶಸ್ಸು ಸಿಗಬೇಕು. ಯಾಕಂದರೆ ಅಜಯ್ ರಾವ್ ಮೇಲೆ ಬಂಡವಾಳ ಹಾಕಿದರೆ ಎಷ್ಟು ಬರುತ್ತೆ ಅನ್ನುವಂಥ ನಂಬಿಕೆ ಚಿತ್ರರಂಗದಲ್ಲಿ ಇಲ್ಲ. ಇಲ್ಲೂ ಕೂಡ ಆಗಿರೋದು ಹಾಗೆ. ನಾನು ಬಜೆಟ್ ಸಿನಿಮಾಗಳನ್ನು ಮಾಡಿದ್ರೆ ಅದರಿಂದ ನನಗೇನೂ ಕೂಡ ಲಾಭ ಆಗೋದಿಲ್ಲ. ಹೀಗಾಗಿ ಈ ನನ್ನ ಈ ಹಿಂದಿನ ಸಿನಿಮಾಗಳು ಗೆದ್ದಿದ್ದಾವೆ ಅಂದರೆ ಅಲ್ಲಿ ಕೆಲವರು ನನ್ನ ಜೊತೆಗಿದ್ದರು, ಅವರೇ ಶಕ್ತಿಯಾಗಿದ್ದರು. ಶಶಾಂಕ್, ಪ್ರೇಮ, ಆರ್ಚಂದ್ರು ಇವರೆಲ್ಲರೂ ಕೂಡ ನನಗೆ ಗೆಲುವನ್ನು ಕೊಟ್ಟವರು. ಇದೀಗ ನನ್ನನ್ನು ನಾನೇ ಪ್ರೂವ್ ಮಾಡಬೇಕಾಗಿದೆ. ಅದಕ್ಕೊಂದಿಷ್ಟು ಸಮಯವೂ ಕೂಡ ಬೇಕಾಗಿದೆ. ಸದ್ಯ ಯುದ್ಧಕಾಂಡ ಸಿನಿಮಾದಲ್ಲಿ ನಟಿಸ್ತಾ ಇದ್ದೇನೆ. ಅದು ಮುಗಿದ ಬಳಿಕ ಮತ್ತಷ್ಟು ಚಾಲೆಂಜಸ್ಗಳಿಗೆ ಕೈ ಹಾಕಲಿದ್ದೇನೆ ಅನ್ನುವಂಥ ಮಾತನ್ನು ಅಜಯ್ ರಾವ್ ಹೇಳ್ತಾರೆ. ಅಜಯ್ ರಾವ್ ಅವರು ಮೂಲತಃ ಹೊಸಪೇಟೆಯವರು. 2003ರಿಂದ ಈ ಎಕ್ಸ್ಕ್ಯೂಸ್ ಮೀ ಸಿನಿಮಾ ಯಾವಾಗ ಬಂತೋ ಅವತ್ತಿನಿಂದ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥ ನಟ. 1980ರಲ್ಲಿ ಜನಿಸಿದಂಥ ಅಜಯ್ ರಾವ್ಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ. ಈಗ ಒಂದೊಳ್ಳೆ ಸಿನಿಮಾದ ಅವಕಾಶಕ್ಕಾಗಿಯೂ ಕೂಡ ಕಾಯ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಂದು ಟ್ರೆಂಡನ್ನು ಸೆಟ್ ಮಾಡಿರುವಂಥ ಅಜಯ್ ರಾವ್ ಮತ್ತೆ ಹೊಸ ಟ್ರೆಂಡನ್ನು ಸೆಟ್ ಮಾಡ್ತಾರಾ ಅಥವಾ ಇನ್ನಷ್ಟು ಕಷ್ಟದಲ್ಲಿ ಸಿಲುಕಿಕೊಳ್ತಾರಾ ಕಾದು ನೋಡಬೇಕು. ನಿಮಗೇನನ್ಸುತ್ತೆ ಸ್ನೇಹಿತರೆ, ಅಜಯ್ ರಾವ್ ಅವರ ಇವತ್ತಿನ ಈ ಪರಿಸ್ಥಿತಿಯನ್ನು ನೋಡಿದಾಗ ನಿಮ್ಗೇನನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.